ಗೋಕುಲದಲ್ಲಿ ಆ ಬೆಳಿಗ್ಗೆ ತುಂಬಾ ಚಳಿ. ಮಂಜು ಹಳ್ಳಿಯನ್ನೆಲ್ಲ ಹಾಲು ಹಚ್ಚಿದಂತೆ ಬಿಳಿಯಾಗಿ ಹೊದಿಸಿತ್ತು. ದೂರದಲ್ಲಿ ಹಸುಗಳ ಗಂಟೆಗಳು ಟಿಂಕ್ ಟಿಂಕ್ ಎಂದು ಸಣ್ಣ ಮೃದುವಾದ ಧ್ವನಿ ಮಾಡುತ್ತಿದ್ದವು. ಹಳ್ಳಿಯ ಬೀದಿಗಳಲ್ಲಿ ಹಾಲಿನ ತಾಜಾ ವಾಸನೆ ಗಾಳಿಯಲ್ಲಿ ಹರಡಿಕೊಂಡು ಎಲ್ಲರ ಮನಸ್ಸು ಹಬ್ಬದ ಖುಷಿಯಿಂದ ತುಂಬಿಸುತ್ತಿತ್ತು. ಹಳ್ಳಿ ಜನರು ತಮ್ಮ ಮನೆಗಳ ಬಾಗಿಲಲ್ಲಿ ಹೂಮಾಲೆ, ಎಲೆಗಳಿಂದ ಮಂದ ತೋರಣಗಳನ್ನು ಕಟ್ಟುತ್ತಾ ಹಬ್ಬಕ್ಕೆ ಸಿದ್ಧತೆ ಮಾಡುತ್ತಿದ್ದರು. ಮಕ್ಕಳ ನಗು, ಮಹಿಳೆಯರ ಹಾಡು, ಹಸುಗಳ ಗಂಟೆ ಈ ಎಲ್ಲಾ ಧ್ವನಿಗಳು ಸೇರಿ ಗೋಕುಲವನ್ನು ಒಂದು ಸುಂದರ, ಸಂಗೀತಮಯ ಹಳ್ಳಿಯನ್ನಾಗಿ ಮಾಡಿದ್ದವು. ಆ ಸಮಯದಲ್ಲಿ ನಮ್ಮ ಚಿಕ್ಕ ಕೃಷ್ಣ ಕಪ್ಪು ಕಣ್ಣುಗಳು ಕುತೂಹಲದಿಂದ ಹೊಳೆಯುತ್ತಿದ್ದವು. ಅವನ ನೀಲಿ ಚರ್ಮ ಹಸಿರು ಹೊಳೆಗಳಿಂದ ಬಂದ ಬೆಳಕಿನಲ್ಲಿ ಮಿನುಗುತ್ತಿತ್ತು. ಅವನ ಪಕ್ಕದಲ್ಲೇ ಬಲರಾಮ, ಬಲಿಷ್ಠನಾದರೂ ಪ್ರೀತಿಯ ತಂಗಿಯಂತೆ ಕೃಷ್ಣನನ್ನು ನೋಡುತ್ತಿದ್ದ. ಸುಧಾಮ, ಮಧು ಮತ್ತು ರಾಧೆ ಕೂಡ ಅವರ ಜೊತೆ ಓಡಿ ಓಡಿ ಆಟವಾಡುತ್ತಿದ್ದರು. ಅವರ ನಗುವಿನ ಧ್ವನಿ ಆಕಾಶವನ್ನೇ ಮುಟ್ಟುವಷ್ಟು ಗಟ್ಟಿಯಾಗಿ ಹರಡಿತ್ತು. ಇದು ಹಾಲಿನ ಹಬ್ಬದ ದಿನ. ಪ್ರತೀ ಮನೆಯಲ್ಲೂ ಹಾಲು, ಮೊಸರು, ಬೆಣ್ಣೆಯ ಪಾತ್ರೆಗಳು ನೆರೆದಿದ್ದವು. ಮನೆಯ ಮುಂದೆ ಕುಂಡೆಗಳು, ಗೋಡೆ ಮೇಲೆ ಕಂಗೊಳಿಸುವ ಅಲಂಕಾರಗಳು, ಹಳ್ಳಿಯೆಲ್ಲೆಡೆ ಬಣ್ಣಗಳ ಹಬ್ಬ ಹರಡಿಕೊಂಡಿತ್ತು. ಅಷ್ಟರಲ್ಲಿ ಕೃಷ್ಣನ ಕಣ್ಣು ದೊಡ್ಡ ಬೆಣ್ಣೆಯ ಪಾತ್ರೆಗಳ ಕಡೆಗೆ ನಿಂತಿತ್ತು. ಅವನ ತುಟಿಗಳಲ್ಲಿ ಒಂದು ಕುತೂಹಲದ ನಗು ಮೂಡಿತು. ಅವನು ನಿಧಾನವಾಗಿ ಬಲರಾಮನಿಗೆ ಹೇಳಿದ, "ಓ ಬಲರಾಮ, ಇವತ್ತು ಬೆಣ್ಣೆ ಕದಿಯೋದಕ್ಕೆ ಸೂಪರ್ ದಿನ!" ಬಲರಾಮ ತಕ್ಷಣ ಸ್ವಲ್ಪ ಆತಂಕದಿಂದ ಕೇಳಿದ, "ಆದ್ರೆ ಯಶೋದಮ್ಮ ಹಿಡಿದ್ರೆ ಹೇಗಪ್ಪಾ?" ಕೃಷ್ಣ ಕಣ್ಮಿಟುಕಿಸಿ ಗಾಳಿಯಲ್ಲಿ ತಿರುಗಿ ಬೆರಳನ್ನು ತುಟಿಗೆ ಹಾಕಿ, "ನನಗೆ ಯಾರೂ ಹಿಡಿಯೋದಿಲ್ಲ" ಎಂದು ಹೆಮ್ಮೆಪಟ್ಟನು. ಅವರು ತಕ್ಷಣವೇ ಒಂದು ಕುತೂಹಲಕರ ಯೋಜನೆ ಹಾಕಿಕೊಂಡರು. ಸುಧಾಮ ಹೊರಗಡೆ ನಿಂತು ಎಚ್ಚರಿಸುತ್ತಿದ್ದ. ಮಧು ದೊಡ್ಡ ಮರದ ಮೆಟ್ಟಿಲನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದ. ರಾಧೆ ಸಿಹಿಯಾದ ಹಾಡನ್ನು ಹಾಡುತ್ತಾ ಹಾದು ಹೋಗುವವರ ಗಮನವನ್ನು ಬೇರೆಡೆ ಸೆಳೆದಳು. ಈ ಮಧ್ಯೆ ಕೃಷ್ಣ ಮತ್ತು ಬಲರಾಮ ಮೌನವಾಗಿ ಮನೆಯೊಳಗೆ ನುಗ್ಗಿದರು. ಗೋಡೆ ಮೇಲೆ ನೇತಾಡುತ್ತಿದ್ದ ದೊಡ್ಡ ಬೆಣ್ಣೆಯ ಪಾತ್ರೆ ಮೃದುವಾಗಿ ಜಾರುತ್ತಿತ್ತು. "ಶ್ಶ್, ಎಚ್ಚರ!" ಎಂದು ನಿಧಾನವಾಗಿ ಬಲರಾಮ ಹೇಳಿದ. ಆದರೂ ಕೃಷ್ಣನ ಕಣ್ಣು ಬೆಣ್ಣೆಯ ಮೇಲೆ ಮಾತ್ರವೇ ನೆಟ್ಟಿತು. ಅವರು ಪಾತ್ರೆಯನ್ನು ಕೆಳಗಿಳಿಸಿದ ಕ್ಷಣ ಬೆಣ್ಣೆಯ ಸುವಾಸನೆಯವರ ಮೂಗಿನಲ್ಲಿ ನುಗ್ಗಿತು. ಕೃಷ್ಣ ತಕ್ಷಣ ತನ್ನ ಚಿಕ್ಕ ಕೈಗಳಿಂದ ಬೆಣ್ಣೆ ತೆಗೆದು ಮಿತ್ರರ ಕಡೆ ತಿರುಗಿ, "ಎಲ್ಲರೂ ತಿನ್ನೋಣ" ಎಂದು ಹಂಚಲು ಶುರುಮಾಡಿದ. ಆ ಹೊತ್ತಿಗೆ ಟಪ್ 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 ಯಾರೋ ಒಳಗೆ ಬರುತ್ತಿರುವ ಶಬ್ದ. ಎಲ್ಲರೂ ಬೆಚ್ಚಿಬಿದ್ದರು. ಯಶೋದಮ್ಮ ಒಳಗೆ ಬಂದು ಕೃಷ್ಣನನ್ನು ಬೆಣ್ಣೆಯ ಪಾತ್ರೆಯ ಬಳಿಯೇ ಕಂಡಳು. ಅವಳು ಗಟ್ಟಿಯಾಗಿ ಕೂಗಿದಳು, "ಓ ಮೋಹನ, ಮತ್ತೆ ಬೆಣ್ಣೆ ಕದಿಯೋದಿಕ್ಕೆ ಹೋಗಿದ್ದೀಯಾ?" ಕೃಷ್ಣ ಮುಖವೆಲ್ಲ ಬೆಣ್ಣೆಯಿಂದ ಹಚ್ಚಿಕೊಂಡು ದೊಡ್ಡ ನಿರಪರಾಧಿ ನಗುವಿನೊಂದಿಗೆ, "ಅಮ್ಮ, ಇದು ದೇವರಿಗೆ ಪ್ರಸಾದಕ್ಕಾಗಿ" ಎಂದು ನಗುತ್ತ ಹೇಳಿದ. ಯಶೋದಮ್ಮ ಆತನ ಕಣ್ತುಂಬಾ ನಿರಪರಾಧಿತೆಯನ್ನು ನೋಡಿ ನಗು ತಡೆಯಲಾರದೆ, "ಅಯ್ಯೋ ನೀನು" ಎಂದು ನಗುತ್ತಾ ಎಲ್ಲ ಮಕ್ಕಳಿಗೂ ಬೆಣ್ಣೆ ತಿನ್ನಲು ಬಿಟ್ಟಳು.
ಆ ದಿನ ಹಾಲಿನ ಹಬ್ಬದ ಸಂಭ್ರಮ ಗೋಕುಲವೆಲ್ಲ ಮೆರಗಿಸಿತು. ಮಕ್ಕಳ ಮುಖದಲ್ಲಿ ನಗು, ಕೈಯಲ್ಲಿ ಬೆಣ್ಣೆ, ಹೃದಯದಲ್ಲಿ ಸ್ನೇಹ ಮತ್ತು ಹಂಚಿಕೊಳ್ಳುವ ಸಂತೋಷ ತುಂಬಿಕೊಂಡಿತ್ತು.
ಬೆಣ್ಣೆಯ ರುಚಿ, ಸ್ನೇಹದ ನಗು, ಹಾಲಿನ ಹಬ್ಬದ ಸಂಭ್ರಮ. ಆ ದಿನ ಗೋಕುಲ ತುಂಬಾ ಮೋಜು ಮಸ್ತಿ ಮಾಡಿತು.